ತಾಲ್ಲೂಕಿನ ಜನತೆಗೆ ಪ್ರಯೋಗ ಮತ್ತು ಪರೀಕ್ಷೆಯ ರೂಪದಲ್ಲಿ ಎದುರಾಗ್ತದೆ. ಪ್ರಯೋಗ ಅನ್ನುವಾಗ ಆಯ್ಕೆ ಮಾಡ್ಕೊಳ್ತಕ್ಕಂಥ ಅಭ್ಯರ್ಥಿ, ಪರೀಕ್ಷೆ ಅನ್ನುವಾಗ ಯಶಸ್ಸನ್ನು ಗಳಿಸ್ತಕ್ಕಂಥದ್ದು. ಈ ಎರಡರ ಹಿನ್ನೆಲೆಯಲ್ಲಿ ಲೆಕ್ಕ ಹಾಕಿದಾಗ ಯಾವ ಅಭ್ಯರ್ಥಿ ಯಾರಾಗಬೇಕು, ನಮ್ಮ ಅಭ್ಯರ್ಥಿ ಅಲ್ಲಿ ನಮ್ಮ ಹಕ್ಕು ಹೇಗೆ ಚಲಾವಣೆ ಆಗಬೇಕು ಅನ್ನುವಾಗ ಗುಣಾತ್ಮಕವಾದಂಥ ವಿಶ್ಲೇಷಣೆ ಆಗಬೇಕಾಗದೆ. ಆ ಹಿನ್ನೆಲೆಯಲ್ಲಿ ಲೆಕ್ಕಾಚಾರ ಹಾಕಿದಾಗ ಒಂದಷ್ಟು ಯೋಗೇಶ್ವರ್ ಸ್ಥಾನ ಬೇರೆಯವ್ರದ್ದು. ಯೋಗೇಶ್ವರ್ ಈ ತಾಲೂಕಿಗೆ ಪ್ರವೇಶ ಮಾಡುವ ಮುನ್ನ ತುಂಬ ದಟ್ಟವಾದಂಥ ಬರಗಾಲ, ಅಂತರ್ಜಲದ ಕೊರತೆ, ಕುಡಿ ನೀರಿನ ಅಭಾವ ಎಲ್ಲ ಇತ್ತು. ತಾಲೂಕಿನ ಸುಮಾರು 30ಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳಲ್ಲಿ ತಿಂಗಳಿಗೆ ಒಂದೊಂದು ಕೋಟಿ ರೂಪಾಯಿ ಖರ್ಚು ಮಾಡಿದಂಥ ನಿದರ್ಶನ ಇದೆ. ಕುಡಿ ನೀರಿಗೆ ಒಂದು ಬಿಂದಿಗೆ ನೀರಿಗೆ 2 ರೂಪಾಯಿ. ಇದರ ಧಾವಂತವನ್ನು ಅರ್ಥ ಮಾಡಿಕೊಂಡಂಥ ಅವತ್ತಿನ ಸಂದರ್ಭ ಬೆಳಕೆರೆ ಬೆಟ್ಟದಲ್ಲಿ ಹಿಂದಿನ ಮುಖ್ಯಮಂತ್ರಿ ಆಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ಸಚಿವರಾಗಿದ್ದಾಗ ಅವರನ್ನು ಕರೆದು ಒಂದು ಸಭೆ ಮಾಡ್ತಾರೆ. ಈ ತಾಲೂಕಿಗೆ ನೀರಾವರಿ ಶಾಶ್ವತವಾಗಿ ಏನಾದರೂ ನೀರಾವರಿ ಸಾಧ್ಯ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಯೋಜನೆಯನ್ನು ರೂಪಿಸಿ ಇಗ್ಗಲೂರು, ಕಣ್ವ ಈ ಒಂದು ನೀರಾವರಿ ಯೋಜನೆ ಸಾಧ್ಯ ಆಗ್ತದೆ. ಅದರಿಂದ ಯೋಗೇಶ್ವರ್ ಇದ್ದರು. ಇನ್ನು ಬೇರೆ ಈ ತಾಲೂಕಿನ ಪ್ರಗತಿಯನ್ನು ಬಯಸಿದಂಥ ಭಾಳ ಜನ ಇದ್ದರು. ಹಾಗಾಗಿ ನೀರಾವರಿ ಸಾಧ್ಯ ಆದಮೇಲೆ ತಾಲೂಕಿನಲ್ಲಿ ಹೊಸ ಹೊಸ ಕೆರೆಗಳು ನಿರ್ಮಾಣ ಆಗಿ ಅಲ್ಲಿ ನೀರು ತುಂಬಿಕೊಂಡ ಮೇಲೆ ಅಂತರ್ಜಲ ಹೆಚ್ಚುಕೊಂತು. ಬೇರೆ ತಾಲೂಕುಗಳಿಗೆ ಹೋಲಿಕೆ ಮಾಡಿದಾಗ ಇದು ಒಂದು ರೀತಿಯಲ್ಲಿ ಅಂತರ್ಜಲದ ಕಾರಣದಿಂದ ಗುಳೆ ಹೋಗ್ತಕ್ಕಂಥವ್ರ ಸಂಖ್ಯೆ ಕಮ್ಮಿ ಆಯಿತು ಬೇರೆ ಕಡೆಗೆ. ಅದು ಇಲ್ಲಿ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡ್ತು ಅನ್ನುವಂಥದ್ದು. ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಿದೆ ಚನ್ನಪಟ್ಟಣ ತಾಲೂಕು ಅಂದರೆ ನೀರಾವರಿ ಮೂಲ. ಮತ್ತೆ ರೈತರ ಮಕ್ಕಳು ಆಚೆ ಹೋಗ್ದೇನೆ ಹೊರಗಡೆ ಇದ್ದವರು ಸಣ್ಣ ಪುಟ್ಟ ಸೆಕ್ಯೂರಿಟಿನಲ್ಲಿ ಕೆಲಸ ಮಾಡ್ತಿದ್ದಂಥವರೆಲ್ಲ ಕೂಡ ವಾಪಸ್ ಬಂದು ಹೈನುಗಾರಿಕೆಯಲ್ಲಿ, ರೇಷ್ಮೆನಲ್ಲಿ ಸಣ್ಣ ಪುಟ್ಟ ತರಕಾರಿ ಬೆಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗದೆ, ಅಲ್ಲಿ ಕೈಗೆ ಕೆಲಸ ಸಾಧ್ಯ ಆಗದೆ. ಹಾಗಾಗಿ ಉದ್ಯೋಗ ಸೃಷ್ಟಿಯಾಗಿರ್ತಕ್ಕಂಥದ್ದು ಅಲ್ಲಿ ಆ ಕಾರಣಕ್ಕಾಗಿ ಅನ್ನುವಂಥದ್ದು ನಾವ್ಯಾರೂ ಮರೆಯುವಂಗಿಲ್ಲ.
ಹೀಗಿರಬೇಕಾದ್ರೆ ಮುಂದೆ ಇನ್ನೂ ಮಾಡಬೇಕಾದಷ್ಟು ಬೇಕಾದಷ್ಟಿದ್ದಾವೆ. ಅದಕ್ಕೂ ಪೂರ್ವದಲ್ಲಿ ತಾಲ್ಲೂಕು ತುಂಬ ಯಾವ ಸಾರ್ವಜನಿಕ ಸೇವೆಗೆ ಒಂದು ಬಸ್ ನಿಲ್ದಾಣ ಇರ್ಬೋದು, ಒಂದು ಸೂಕ್ತವಾದಂಥ ನ್ಯಾಯಾಲಯ ಆಗ್ಬೋದು, ಇವೆಲ್ಲ ಸಾಧ್ಯ ಆಗದೆ ಎಲ್ಲ ಒಂದು ಸಂಚಲನ ಕೂಡ ಹುಟ್ಕೊಂಡಿತ್ತು. ಚನ್ನಪಟ್ಟಣದ ನೀರಾವರಿ ಎನ್ನುವಾಗ ಅದು ಇಡೀ ರಾಜ್ಯ ರಾಷ್ಟ್ರಕ್ಕೆ ಮಾದರಿಯಾಗಿದೆ. ಇಲ್ಲಿ ಒಂದು ಭೌಗೋಳಿಕ ಸಂಪತ್ತಿರ್ಬೋದು, ಬೇರೆ ಬೇರೆ ಜೀವ ವೈವಿಧ್ಯತೆಗಳಿರ್ಬೋದು, ಇವೆಲ್ಲ ಕೂಡ ಇಲ್ಲಿ ದಟ್ಟವಾಗಿ ಮೇಳೈಸಲಿಕ್ಕೆ ಬುನಾದಿ ಆಗಿರ್ತಕ್ಕಂಥದ್ದು ಇದೆ. ಇದರಿಂದ ಒಬ್ಬ ಜವಾಬ್ದಾರಿ ಶಾಸಕರಾಗಿ ಕೆಲಸ ಮಾಡೋರು ಅಂತೇಳಿ ನಾವು ಸಮಾನ ಮನಸ್ಕರು ಯೋಚನೆ ಮಾಡಿದ್ದೇವೆ. ಮುಂದೆ ಇನ್ನೂ ಕೂಡ ಈ ವಿಚಾರದಲ್ಲಿ ಕೃಷಿ ಸಂಬಂಧಿ ಕೈಗಾರಿಕೆಗಳು, ಉದ್ದಿಮೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾರಾಟ ಜಾಲ ಆಗಬೇಕಾಗ್ತದೆ. ಆ ನಿಟ್ಟಿನಲ್ಲೂ ಕೂಡ ಯೋಗೇಶ್ವರ್ ಪ್ರಯತ್ನ ಮಾಡಿ ಎಲ್ಲ ಒಂದು ಕಡೆ ಫೇಲ್ ಆಗಿರ್ತದೆ. ಅದನ್ನು ಮುಂದಿನ ದಿನಗಳಲ್ಲಿ ಅದೆಲ್ಲ ಸಾಧ್ಯ ಆಗಬೇಕು. ಇದೆಲ್ಲ ಕೂಡ ಬಹಳಷ್ಟು ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಪ್ರಜ್ಞಾವಂತರಿಗೆ ಇದೆಲ್ಲ ಗೊತ್ತದೆ. ನೀರಾವರಿ ವ್ಯವಸ್ಥೆಯಿಂದ ನಾವು ಹೇಗೆ ಬದುಕು ಕಟ್ಕೊಂಡಿದ್ದೇವೆ ಎನ್ನುವಂಥದ್ದು, ಆರ್ಥಿಕವಾಗಿ ನಾವು ಯಾವ ಪ್ರಮಾಣದಲ್ಲಿ ಸ್ವಾವಲಂಬನೆಯನ್ನು ಪಡ್ಕೊಂಡಿದ್ದೇವೆ ಎನ್ನುವಂಥದ್ದು ಈ ತಾಲೂಕಿನಲ್ಲಿ ಪ್ರತಿಯೊಂದು ಕೆರೆಯನ್ನು ಉದ್ಘಾಟನೆ ಮಾಡಿದಾಗ ಅಲ್ಲಿ ಬಾಗಿನವನ್ನು ಬಿಟ್ಟಾಗ ಬಂದಂಥ ಪ್ರಜ್ಞಾವಂತರು, ಸಮಾಜಮುಖಿ ಚಿಂತಕರು, ನಿವೃತ್ತ ನ್ಯಾಯಾಧೀಶರುಗಳು, ಬೇರೆ ಬೇರೆ ವರ್ಗದ ತಜ್ಞರುಗಳೆಲ್ಲ ಬಂದಾಗ ಆ ನೀರಿನ ಸಾಕಾರ ಆದಂಥದ್ದು, ನೀರಾವರಿ ಸಾಕಾರ ಆದಂಥದ್ದು ಪ್ರಾಯಶಃ ಅದರ ಕೊಡುಗೆಯನ್ನು ಅವತ್ತೇ ಮಾತಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮತ್ತೆ ತದನಂತರ ಬಂದಂಥ ಎರಡು ಬಾರಿ ಸೋತಿದ್ರು ಕೂಡ ಇವರು ಈ ತಾಲ್ಲೂಕನ್ನು ಮರಿದೇ ಇರ್ತಕ್ಕಂಥದ್ದು ಒಂದು ಮೆಚ್ಚುವಂಥದ್ದು. ಅಂದಾಕ್ಷಣಕ್ಕೆ ಇವರಲ್ಲಿ ದೌರ್ಬಲ್ಯಗಳಿಲ್ಲ ಅಂತಲ್ಲ, ದೌರ್ಬಲ್ಯಗಳು ಇದ್ದಾವೆ. ದೌರ್ಬಲ್ಯಗಳನ್ನ ತಿದ್ದಿ ತೀಡಿ ಸರಿಪಡಿಸ್ಬೇಕಾದಂಥದ್ದು ಕೂಡ ನಾಗರಿಕ ಸಮಾಜದ ಕರ್ತವ್ಯ ಅಂತ ನಾನಾದರೂ ಭಾವಿಸ್ತೀನಿ. ಆಮೇಲೆ ಯೋಗೇಶ್ವರ್ ಒಂದೆಲ್ಲ ಒಂದು ಕಡೆ ಅಭ್ಯರ್ಥಿ ಆದರೆ ತಾಲ್ಲೂಕಿನ ಪ್ರಗತಿ, ಇನ್ನಿತರೆ ಕ್ಷೇತ್ರದ ಕೃಷಿಯೇತರ ಕ್ಷೇತ್ರದ ಚಟುವಟಿಕೆಗಳು ಕೂಡ ಒಂದಷ್ಟು ಪ್ರಮಾಣದಲ್ಲಿ ಹೆಚ್ಚಿನ ಚಾಲ್ತಿಗೆ ಬರ್ತವೆ ಎನ್ನುವಂಥದ್ದು ಸಾಧ್ಯ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ಒಂದು ಸಮಗ್ರ ಮತ್ತು ಶಾಶ್ವತವಾದಂಥ ದೂರದೃಷ್ಟಿ ಜೊತೆಗೆ ಆಲೋಚನೆಗಳು ನಿಶ್ಚಿತವಾಗಿ ಇವರಲ್ಲಿದ್ದಾವೆ. ಅದಕ್ಕೊಂದು ಸಣ್ಣ ಉದಾಹರಣೆ ಅನ್ನೋದಾದರೆ, ಈಗ ಲಿಫ್ಟ್ ಇರಿಗೇಷನ್ಗಿಂತ ಭಿನ್ನವಾಗಿ KRS ಇಂದ ಗ್ರಾವಿಟಿನಲ್ಲಿ ನೀರು ತಂದರೆ ಬರೀ ರಾಮನಗರ ಜಿಲ್ಲೆ ಒಂದಲ್ಲ, ಇನ್ನು ಮುಂದುವರೆದ ಜಿಲ್ಲೆಗಳಿಗೂ ಸಾಧ್ಯ ಅನ್ನುವಂಥದ್ದನ್ನ ಅವತ್ತಿಗೆ ಚರ್ಚೆ ಮಾಡಿದ್ವಿ. ಈ ಥರದ ಒಂದು ಕಾನ್ಸೆಪ್ಟ್ ಇರುವಂಥ ಒಂದು ಪರ್ಸನಾಲಿಟಿ ಈ ತಾಲೂಕಿನಲ್ಲಿ ಇದ್ದಾಗ ಬರ್ತಕ್ಕಂಥ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆ ಆದದ್ದೇ ಆದರೆ ಪ್ರಾಯಶಃ ಅದು ಈ ತಾಲೂಕಷ್ಟೇ ಅದು ವರ್ಕೌಟ್ ಆಗೋದಿಲ್ಲ, ಇಡೀ ದಕ್ಷಿಣ ಕರ್ನಾಟಕಕ್ಕೆ ಸಾಧ್ಯ ಆಗ್ತದೆ, ಹಳೆ ಮೈಸೂರು ಭಾಗಕ್ಕೆ ಬಹುದೊಡ್ಡ ಕೊಡುಗೆ ಆಗ್ತದೆ ಎನ್ನುವಂಥದ್ದು ನಾವು ಭಾವಿಸಿದ್ದೇವೆ. ನಾವು ಯಾವುದೇ ಪಕ್ಷದ ಅಭಿಮಾನಿನೂ ಅಲ್ಲ, ದುರಭಿಮಾನಿನೂ ಅಲ್ಲ. ನಾನು ವೈಯಕ್ತಿಕವಾಗಿ ನಾವು ರೈತ ಸಂಘದವರು. ಇಲ್ಲಿ ಯೋಗೇಶ್ವರ್ ಆಯ್ಕೆ ಎನ್ನುವಾಗ ಅವರ ನಡೆ ಮತ್ತು ಅವರ ಕ್ರಿಯಾಶೀಲತೆ ಇದನ್ನು ನಾವು ಗಂಭೀರವಾಗಿ ತಗೋಬೇಕಾಗಿದೆ. ಭಾಳ ಖುಷಿಯಾಗಿತ್ತು. ಒಂದು ಹಂತದಲ್ಲಿ ಪ್ರಾರಂಭದ ದಿನಗಳಲ್ಲಿ ದುಬೈ ಅಂತ ನಗರಕ್ಕೆ ಹಣ್ಣು ತರಕಾರಿಗಳನ್ನ ಕಳಿಸಿ ಎಕ್ಸ್ಪೋರ್ಟ್ ಮಾಡಬೇಕು ಅನ್ನುವಂಥದ್ದು ಒಂದು ಇತ್ತದು. ಕಳಿಸಿ ಅಲ್ಲಿ ಅದು ಪ್ರಯೋಗ ಆಗಿ ಅದು ಮುಂದುವರಿಬೇಕಾಗಿತ್ತು. ಬೇರೆ ಬೇರೆ ಕಾರಣಕ್ಕಾಗಿ ಅದು ಸ್ವಲ್ಪ ನಿಂತೋಯ್ತು. ಈ ಥರದ ಆಲೋಚನೆ, ಇದೆಲ್ಲ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು. ಒಂದು ಗ್ರಾವಿಟಿನಲ್ಲಿ ನೀರ್ತಕ್ಕಂಥದ್ದು ಬಹುದೊಡ್ಡ ಕಾನ್ಸೆಪ್ಟ್ ಅದು. ಇನ್ನೊಂದು ಹೊರ ರಾಜ್ಯಗಳಿಗೆ, ಹೊರ ರಾಷ್ಟ್ರಗಳಿಗೆ ಇಲ್ಲಿಯ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸ್ಕೊಡ್ತೀನಿ ಅಂತಕ್ಕಂಥದ್ದು ಕೂಡ ಬಹಳ ಗಂಭೀರವಾದಂಥ ವಿಚಾರ. ಎಲ್ಲೋ ಇದು ಪಾಲಿಸಿ ಮ್ಯಾಟ್ರಿಗೆ ತಿದ್ದುಪಡಿ ಮಾಡುವಂಥ ಅಂಶಗಳಿವು. ಈ ನಿಟ್ಟಿನಲ್ಲಿ ಆಲೋಚನೆ ಮಾಡೋರು ಎಂದಾಗ ಈ ಥರದ ವ್ಯಕ್ತಿತ್ವವುಳ್ಳಂಥ ಒಬ್ಬ ಅಭ್ಯರ್ಥಿ ನಮ್ಮ ಈ ತಾಲೂಕಿನ ಶಾಸಕರಾದದ್ದೇ ಆದರೆ, ಜನಪ್ರತಿನಿಧಿ ಆದದ್ದೇ ಆದರೆ ಆತ ಜನಪರ ಶಾಸಕ ಆಗ್ತಾರೆ ಎನ್ನುವಂಥದ್ದು ನಮ್ಮ ಭಾವನೆ. ಹಾಗಾಗಿ ಅವರನ್ನು ಆ ಹಿನ್ನೆಲೆಯಲ್ಲಿ ತೂಕ ಹಾಕಿದ್ದೇವೆ. ಸೊ ಯೋಗೇಶ್ವರ್ ಅಭ್ಯರ್ಥಿ ಆಗಲಿ, ಬೇರೆ ಪಕ್ಷಗಳವರು ಮುಕ್ತವಾಗಿಬಿಟ್ಟು ಕೆಲಸ ಮಾಡಿಸ್ಕೋಬೇಕು ಅಂತೇಳಿ ಇನ್ನೊಂದು ಅವ್ರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಕಾಂಗ್ರೆಸ್ ಇರಲಿ ಅಥವಾ ಮೈತ್ರಿ ಬೇರೆ ಏನನ್ನ ಚರ್ಚೆ ಆಗ್ತಿದೆ, ಅದಾಗದ ರೀತಿಯಲ್ಲಿ ಒಂದು ಶಾಸನಸಭೆಯಲ್ಲಿ ಶಾಸನಗಳ ಬಗ್ಗೆ ಅಥವಾ ಜನಪರ ಶಾಸನಗಳ ಆಲೋಚನೆ ಇಟ್ಕೊಂಡು ತಿದ್ದುಪಡಿ ಮಾಡಿ ಈ ಕ್ಷೇತ್ರದ ಅಥವಾ ಅರ್ಥಾತ್ ಈ ರಾಜ್ಯದ ಅಭಿವೃದ್ಧಿಗೆ ಕೊಡುಗೆ ಕೊಡ್ತಕ್ಕಂಥ ಒಂದು ಪರ್ಸನಾಲಿಟಿನ ಬೆಳೆಸಲಿಕ್ಕೆ ಬೇರೆ ಪಕ್ಷಗಳವರು ಮನಸ್ಸು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.